ಬಾಗಲಕೋಟೆ ಜಿಲ್ಲೆ ವಿಮವಿವ ಸಂಘದ ಶ್ರೀಮತಿ ಗೌರಮ್ಮ ಚರಂತಿಮಠ ನರ್ಸಿಂಗ್ ಸೈನ್ಸ್ ಸಂಸ್ಥೆ ಹುನಗುಂದ ವತಿಯಿಂದ ದಿನಾಂಕ ಜೂನ್ 15, 2024 ರಂದು ಮುಂಜಾನೆ 11 ಗಂಟೆಗೆ ಜಿಎನ್ಎಂ 2ನೇ ಬ್ಯಾಚ್ ಮತ್ತು ಬಿಎಸ್ಸಿನ 2ನೇ ಬ್ಯಾಚಿನ ನರ್ಸಿಂಗ ವಿದ್ಯಾರ್ಥಿಗಳಿಗೆ ದೀಪಾರಾಧನಾ ಮತ್ತು ಪ್ರಮಾಣವಚನ ಸ್ವೀಕಾರ ಸಮಾರಂಭವು ಕಾಲೇಜಿನ ಸಭಾಭವನದ ಸಭಾಂಗಣದಲ್ಲಿ ಶ್ರೀಗುರು ಮಹಂತ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಕಾಲೇಜಿನ ಪ್ರಾಂಶುಪಾಲರಾದ ಸಂಗಮೇಶ ಪಟ್ಟಣ ಶೆಟ್ಟಿಯರ ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ಜರುಗಿತು. ಈ ಸಂಸ್ಥೆಯಲ್ಲಿ ಎರಡು ಕೋರ್ಸಿನ 160 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿರುವ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲ ಸಂಗಮೇಶರು ಸ್ವಾಗತ ಪರ, ಡಾಕ್ಟರ್ ಹರ್ಷ, ಹುನಗುಂದ ತಾಲೂಕಾ ಆರೋಗ್ಯಾಧಿಕಾರಿಗಳಾದ ಎಸ್ಎ ಸಂಗಡಿ ಹಾಗೂ ಅನೇಸ್ತಿಯಾ ತಜ್ಞ ವೈದ್ಯರಾದ ಡಾಕ್ಟರ್ ಚಂದ್ರಕಾಂತ ವಂದಕುಂದ್ರಿರು ಅತಿಥಿಗಳ ಪರ, ಶ್ರೀಗಳು ಆಶೀರ್ವಚನ ನುಡಿಗಳ ಪರ ಮಾತನಾಡಿ, ವಿದ್ಯಾರ್ಥಿಗಳೆಲ್ಲ ಜ್ಯೋತಿ ಬೆಳಗಿ ಮತ್ತು ಪ್ರತಿಜ್ಞಾವಿಧಿ ಸ್ವೀಕರಿಸುವುದರೊಂದಿಗೆ ಅಧಿಕೃತವಾಗಿ ಶುಶ್ರೂಷ ಸೇವಾ ವೃತ್ತಿ ಬದುಕಿಗೆ ಕಾಲಿಡುತ್ತಿರುವುದಕ್ಕೆ ಮತ್ತು ಸಂಸ್ಥೆಯಲ್ಲಿ ಪ್ರವೇಶ ಪಡೆದಿದ್ದು ನೀವು ಭಾಗ್ಯವಂತರಾಗಿದ್ದಿರೆಂದು ಶುಭ ಹಾರೈಸಿದರು. ನಂತರ 1934ರ ಯುದ್ಧದಲ್ಲಿ ಸಹಸ್ರಾರು ಗಾಯಾಳುಗಳಿಗೆ ಶುಶ್ರೂಷಕಿಯಾಗಿ ಫ್ಲಾರೆನ್ಸ ನೈಟಿಂಗಲ್ ನೀಡಿದ ಅನುಪಮ ಸೇವೆ ಮತ್ತು ರೆಡ್ ಕ್ರಾಸ್ ಸಂಸ್ಥೆ ಹುಟ್ಟುಹಾಕಿ ನೀಡಿದ ಕೊಡುಗೆ ಸ್ಮರಿಸುತ್ತಾ, ವೈದ್ಯಕೀಯ ವೃತ್ತಿಯಲ್ಲಿ ಶಿಸ್ತು, ಸಂಯಮ, ಇಚ್ಛಾಶಕ್ತಿ, ಸಮಯ ಪ್ರಜ್ಞೆ, ಬದ್ಧತೆ ಮೈಗೂಡಿಸಿಕೊಳ್ಳಬೇಕೆಂಬ ಕಿವಿಮಾತುಗಳು ಪ್ರಸ್ತಾಪವಾದವು. ನಂತರ ರೋಗಿಯುಪಚಾರದಲ್ಲಿ ವೈದ್ಯರೊಂದಿಗಿನ ಸಹಭಾಗಿತ್ವದಲ್ಲಿ ಶುಶ್ರೂಷಕರ ಪಾತ್ರವು ಮಹತ್ವದ್ದಾಗಿರುತ್ತದೆ. ಹಾಗಾಗಿ ಕೋರ್ಸಿನ ಅನಾಟಮಿ, ಫಿಸಿಯಾಲಜಿ, ಮೆಡಿಸಿನ ವಿಷಯಗಳಲ್ಲಿ ಚೆನ್ನಾಗಿ ಕರಗತ ಮಾಡಿಕೊಳ್ಳಬೇಕೆಂಬ ಸಲಹೆಗಳು ಪ್ರಸ್ತಾಪವಾದವು. ಒಟ್ಟಿನಲ್ಲಿ ವೈದ್ಯಕೀಯ ವೃತ್ತಿ ಮತ್ತು ಸೇವೆಯು ಆರೋಗ್ಯವೇ ಭಾಗ್ಯ, ಸೇವೆಯೇ ಸೌಭಾಗ್ಯ ಹಾಗೂ ತಾಯಿ ಪ್ರೀತಿ ವಾತ್ಸಲ್ಯ ಕಳಕಳಿಯಿಂದ ಮಾಡುವಂತಹದ್ದಾಗಿದ್ದು, ಆದ ಕಾರಣ ಭಾರತೀಯ ಪರಂಪರೆ ಸಂಸ್ಕೃತಿಯ ಪ್ರತೀಕವಾದ ಸದ್ಗಮಯತಮ ಸೋಮದ ಶ್ಲೋಕಗಳನ್ನು ಉದ್ಧರಿಸುತ್ತಾ ಅಜ್ಞಾನದಿಂದ ಜ್ಞಾನದೆಡೆ ಮತ್ತು ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗುವ ಹಾಗೂ ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನು ಪ್ರಸ್ತಾಪಿಸುತ್ತಾ ಅದಕ್ಕೆ ಅಗಾಧ ಜ್ಞಾನ, ಮಾತೃಹೃದಯ, ಕೈಕೌಶಲ್ಯದ ಅವಶ್ಯಕತೆಯನ್ನು ಹೆಚ್ಚಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಈ ಒಂದು ಕಾರ್ಯಕ್ರಮದ ವೇದಿಕೆಯನ್ನು ಉಪನ್ಯಾಸಕರಾದ ಮೀನಾಕ್ಷಿ, ವೀಣಾ ಕಿರಗಿ, ಜಯಶ್ರೀ, ರಾಜೇಶ್ವರಿಯರು ಹಂಚಿಕೊಂಡಿದ್ದರು. ಹಾಗೂ ಸಂಘದಾಡಳಿತ ಮಂಡಳಿಯ ನಿರ್ದೇಶಕರಾದ ಬಸವರಾಜ ಕೆಂದೂರ, ಉಪನ್ಯಾಸಕರಾದ ಪ್ರಶಾಂತ ಕುಲಕರ್ಣಿರು ವೇದಿಕೆ ಅಲಂಕರಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಸಂಘದೆಲ್ಲಾಡಳಿತ ಮಂಡಳಿ ನಿರ್ದೇಶಕರು, ಬೋಧಕ ಬೋಧಕೇತರ ವೃಂದ, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. LOK NAYAKA news bureau report, Hungund.
The oath pledge are responsibility to their patients. So just a doctor take a Hippocratic oath, the nurses take a pledge to do their best for their patient. Florence.
PV Sangha Hungund to these functions. We are really blessed with His holy presence. On behalf of myself and on behalf of all, I heartily welcome you, sir. One more guest, I would like to welcome Dr. Chandranath R. Mankudri, sir. Welcome, sir. Yes, Dr. Sri Dilip Natekar, sir. On behalf of the Dr. Dilip Natekar, I would like to welcome Dr. Sri Harsha, sir, HOD, Psychiatry Department, KMS. Guest of honor, I would like to welcome sir Dr. Prashant Kulkarni, sir, AC RGHS, Bangalore, our loving respected directors. I would like to welcome all my directors of PVM Sanghas and my dear teachers, office staffs and media, friends and parents and invitees, and all my dear students.
ಶಿವನ ಯೋಗ ಮಂದಿರಕ್ಕೆ ಮಾರ್ಗ ತೋರಿದ ಸಂತನೇ, ಶಿವನ ರೂಪವೇ ಧರಿಸಿ ಇಳಿದು ಇಳಿದು ಬಂದ ದೇವನೇ, ಇಳಿದು ಬಂದ ದೇವನೇ. ವಿಜಯ ಮಹಂತರ ವಿಮಲ ಪಾದಕ್ಕೆ ವಿನಯದಿಂದಲೇ ಬಾಗುವೆ, ಭಕ್ತಿ ಶ್ರದ್ಧೆ ನಿಷ್ಠೆಯಿಂದಲೇ ಮಧುರ ಮನವನ್ನು ನೀಡುವೆ. ವಚನ ಓಲೆಯ ಬೆನ್ನಿಗಿಟ್ಟು ನಾಡ ಸುತ್ತಿದ ಶರಣನೇ, ವಚನ ರಸವಾಹಸಿದ ಒಡಲಿಗೆ ಉಣಿಸಿ ಸಲುಹಿದ ಪೂಜನೆ, ಉಣಿಸಿ ಸಲುಹಿದ ಪೂಜನೆ. ವಿಜಯ ಮಹಂತರ ವಿಮಲ ಪಾದಕ್ಕೆ ವಿನಯದಿಂದಲೇ ಬಾಗುವೆ, ಭಕ್ತಿ ಶ್ರದ್ಧೆ ನಿಷ್ಠೆಯಿಂದಲೇ ಮಧುರ ಮನವನ್ನು ನೀಡುವೆ. ಅಪ್ಪ ಬಸವನ ಅಂತರಂಗದ ಬೆಳಕ ಕಂಡ ವಿರಾಗಿಯೇ, ತಪ್ಪಿಸು ಭವಬಾಧೆಗಳನ್ನು ಇಳಕಲ್ಲದ ತ್ಯಾಗಿಯೇ, ಇಳಕಲ್ಲದ ತ್ಯಾಗಿಯೇ. ವಿಜಯ ಮಹಂತರ ವಿಮಲ ಪಾದಕ್ಕೆ ವಿನಯದಿಂದಲೇ ಬಾಗುವೆ.
You have lighten your lamp and committed yourself to the profession. ಇವತ್ತು ನೀವು ಅಧಿಕೃತವಾಗಿ ಈ ನರ್ಸಿಂಗ್ ವೃತ್ತಿಗೆ ಕಾಲಿಟ್ಟಿದ್ದೀರಾ. ಜ್ಯೋತಿ ಬೆಳಗುವ ಮೂಲಕ ಮತ್ತು ಪ್ರತಿಜ್ಞೆ ಸ್ವೀಕಾರ ಮಾಡುವ ಮೂಲಕ ನಿಮ್ಮ ವೃತ್ತಿಗೆ ನೀವು ಅಧಿಕೃತವಾಗಿ ಕಾಲಿಟ್ಟಿದ್ದೀರಿ. ಹಾಗೂ ನೀವು ಪ್ರತಿಜ್ಞೆ ಮಾಡುವ ಮೂಲಕ ನಿಮ್ಮನ್ನು ನೀವು, you have committed yourself to pass your life purely.
So Meenakshi was telling, Meenakshi or some, I think another tutor was telling, oath to you. What the meaning of that oath? I have committed myself to the profession to pass my life purity with purity and render my services selflessly. And at this circumstances, ಈ ಕ್ಷಣದಲ್ಲಿ ನಾನು ನಿಮಗೆ ಎರಡು ಶುಭಾಶಯಗಳನ್ನು ಕೋರಕ್ಕೆ ಇಷ್ಟಪಡ್ತೀನಿ. ಒಂದೇದು, first of all, congratulate all of you to choose this profession. ನೀವು ತೆಗೆದುಕೊಂಡಿದ್ದಕ್ಕೆ ನಿಮಗೆ ಮೊದಲ ಶುಭಾಶಯಗಳು. ಇನ್ನೊಂದು ಶುಭಾಶಯ ಏನಂದ್ರೆ, ಈ ಸಂಸ್ಥೆಯಲ್ಲಿ ತನ್ನದೇ ಆದಂಥ ಇತಿಹಾಸ ಇರುವಂತಹ ಪುಣ್ಯ ಸಂಸ್ಥೆಯಲ್ಲಿ ನೀವು ಅಡ್ಮಿಷನ್ ಪ್ರವೇಶ ತಗೊಂಡಿದ್ದಕ್ಕೆ ಇನ್ನೊಂದು ಶುಭಾಶಯಗಳು. ಸ್ಟಾರ್ಟ್ ಆಗುವ ಒಂದು ಶ್ಲೋಕ ಬಂತು, ಯಾವ ಮಾ ಎಲ್ಲರೂ ಹೇಳಿ ಒಂದ್ಸಲ. ಸದ್ಗಮಯ ತಮಸೋ ಮಾಂ ಜ್ಯೋತಿರ್ಗಮಯ ಮೃತ್ಯೋ ಮಾಂ ಅಮೃತಂ ಗಮಯ ಓಂ ಶಾಂತಿ ಶಾಂತಿ ಶಾಂತಿ. ಸೊ ಧರ್ಮದ ಸಂದೇಶ ಈ ಒಂದು ಸಣ್ಣ ನನ್ನನ್ನು ಅಸತ್ಯದಿಂದ ಅಥವಾ ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರೆದುಕೊಂಡು ಹೋಗು. ತಮಸೋಮಾಂ ಜ್ಯೋತಿರ್ಗಮಯ ಅಂದ್ರೆ ಓ ದೇವರೇ ನನ್ನನ್ನು ಕತ್ತಲೆಯಿಂದ ಬೆಳಕಿನ ಕಡೆ ಕರ್ಕೊಂಡು ಹೋಗು. ಮೃತ್ಯೋಮಾಂ ಜ್ಯೋತಿರ್ಮಯ ಅಂದರೆ ಓ ದೇವರೇ ನನ್ನನ್ನು ಮರಣದಿಂದ ಅಮರತ್ವದ ಕಡೆಗೆ ಕರೆದುಕೊಂಡು ಹೋಗು. ಅಂದ್ರೆ ನೀವು ತಪ್ಪು ತಿಳ್ಕೊಬೇಡ್ರಿ, ಎಲ್ಲಾ ವ್ಯಕ್ತಿ ಹುಟ್ಟಿದ ನಂತರ ಸಾಯಲೇಬೇಕು. ಸೊ ಮರಣದಿಂದ ಅಮರತ್ವದ ಕಡೆ ಕರ್ಕೊಂಡು ಹೋಗುವ ತಕ್ಷಣ ನಾವೆಲ್ಲರೂ ಮರಣಾತೀತರು ಅಂತಲ್ಲ, ನಾವು ಮರಣನೇ ಅಮರತ್ವ ಪಡಿತೀವಿ ಅಂತ ಅರ್ಥ ಅಲ್ಲ, ಸಾಯ ಬದುಕಿರ್ತೀವಿ ಅಂತ ಅರ್ಥ ಅಲ್ಲ. ಅದ್ರ ಅರ್ಥ ಏನು ಅಂತಂದ್ರೆ, ಕೆಲವು ವ್ಯಕ್ತಿಗಳು ಇರ್ತಾರೆ ಬದುಕಿದ್ದು ಸತ್ತಾಗಿರ್ತಾರೆ, ಆದ್ರೆ ಕೆಲವು ವ್ಯಕ್ತಿಗಳು ಇರ್ತಾರೆ ಸತ್ತ ನಂತರ ಬದುಕ್ತಾರೆ. ಸೊ ಆ ರೀತಿಯಾಗಿ ನಾವು ನಮ್ಮ ಜೀವನವನ್ನ ಸತ್ತ ನಂತರನೂ ಬದುಕೋಣ, ಬದುಕಿದ್ದು ಸತ್ತಾಗಿರೋದು ಬೇಡ ಅನ್ನೋದೇ ಈ ಶ್ಲೋಕದ ಮೂಲ ಉದ್ದೇಶ.
God and in the faithfully I will abstain from knowingly administer any harmful drug. I will do all in ಬತ್ತಿಯನ್ನು ಬೆಳಗಿಸಲು ಕಲಿಯಿರಿ ಮತ್ತು ಇತರರು ನೋಡಲು ಸಹಾಯ ಮಾಡುವ ಬೆಳಕಾಗಿರಿ. ಇದು ಜೀವನಕ್ಕೆ ಇದರ ಆಧಾರ ಆಳವಾದ ಮಹತ್ವ ನೀಡುತ್ತದೆ ಎಂದು ಹೇಳಬಹುದು. The lamp lighting and oath taking ceremony is a tribute to Florence Nightingale, the lady with the lamp. This ceremony initiates students into the noble profession of nursing. The lamp lighting signifies the firm decision of these young students to be trained to care for sick and ill patients. As well as in the lamp lighting ceremony is an auspicious occasion in year or in that every nurse's life held the reverence to Florence Nightingale. The students lit candles or in that lamps As a mark of their committed and took the nursing pledge. Marking this occasion and oath taking is an
ಹಣ ನಿಮ್ಮಲ್ಲಿ ಇದ್ರೇ ನೀವೇನು ಮಾಡ್ತೀರಿ ಅಂದರೆ ನಿಮ್ಮ ಜೊತೆಗೆ ನಿಮಗೆ ಸ್ಕಿಲ್ ಅಂತ ಬರುತ್ತೆ, ಪ್ರಾಕ್ಟಿಕಲ್ ನಾಲೆಜ್. ಜ್ಞಾನ ಇದ್ದಷ್ಟೇ ಸಾಲದು, ನಿಮಗೆ ಸ್ಕಿಲ್ಲು ಇರಬೇಕು, ಪ್ರಾಕ್ಟಿಕಲ್ ನಾಲೆಜ್ ಅಂತ. ಅದಕ್ಕೆ ಅದು ಎಂಪತಿ ಅನ್ನೋದಕ್ಕಿಂತ ನಾನು ಎಂಪತಿ ಅಂತ ಹೇಳ್ತೀನಿ. ಸಹಾನುಭೂತಿ ತೋರಿಸ್ಬಿಡೋದು ಅಷ್ಟು ಇದು ಸರಿ ಅನ್ಸಲ್ಲ ಅನ್ಸುತ್ತೆ. ಎಂಪತಿ ಅಂದರೆ ನಾವು ಅವ್ರ ಜೊತೆಗೆ ಇದ್ದು ಅವರಿಗೆ ಒಂದು ಮರುಜನ್ಮ ಕೊಡೋದ್ರಲ್ಲಿ ಹೋರಾಟ ಏನು ಮಾಡ್ತೀವಿ, that's called as empathy. ಇವು ಮೂರು ಆಧಾರಗಳಲ್ಲಿ ನಿಂತಂತಂದ್ರೆ ಈ ನರ್ಸಿಂಗ್ ಒಂದು ಆ ರೀತಿ ವೈದ್ಯರಿಗೆ ಎಷ್ಟು ಸಹಕಾರಿಯಾಗಿದೆ ಮತ್ತು ರೋಗಿಗಳಿಗೆ ಎಷ್ಟು ಸಹಕಾರಿ ಅಂದರೆ, ಇದು ವೈದ್ಯರು ಮತ್ತು ರೋಗಿಗಳ ನಡುವೆ ಒಂದು ದೊಡ್ಡ ಒಂದು ಕೊಂಡಿ. ಇದರಲ್ಲಿ ಏನಾದರೂ ಕೊಂಡಿ ಬಿಚ್ಚಿತು ಅಂದರೆ ವೈದ್ಯರು ರೋಗಿಯನ್ನು ಉಳಿಸೋಕೆ ಸಾಧ್ಯತೆ ಇಲ್ಲ, ಬಹಳ ಕಡಿಮೆ ಅಂತ ನಾನು ಹೇಳ್ಬೋದು. ನರ್ಸಿಂಗ್ ಈ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿದ್ರಲ್ಲ, ನೀವು ಕಷ್ಟಪಟ್ಟು ಶರೀರ ರಚನಾಶಾಸ್ತ್ರ ಅಂದರೆ ಅನಾಟಮಿ ಮತ್ತು ಅನಾಟಮಿ, ಶರೀರಶಾಸ್ತ್ರ ಅಂದ್ರೆ ಫಿಸಿಯಾಲಜಿ ಮತ್ತು ಮೆಡಿಸಿನ್, ಇವು ಮೂರನ್ನು ನೀವು ಚೆನ್ನಾಗಿ ಓದ್ಕೋಬೇಕು. ಓದಿದ್ರೆ ನಿಮಗೆ ನಾಲೆಜ್ ಸ್ಕಿಲ್ಲು ಬರೋದು. ನೀವು ಸಡನ್ ಆಗಿ ಐಪಿ ಲೈನ್ ಹಿಡಿತೀರಿ, ಒಂದು ವ್ಯಕ್ತಿ ರಕ್ತಸ್ರಾವದಿಂದ ಆಗ್ತಾನೆ ಅಥವಾ ಹೈಪೋಗ್ಲೈಸೆಮಿಯಿಂದ ಸಾಯ್ಬಿಡ್ತಾನೆ, ಹೈಪೋವೊಲೆಮಿಕ್ ಶಾಕ್ನಿಂದ ಸಾಯ್ಬಿಡ್ತಾನೆ. ಸಡನ್ ಆಗಿ ನೀವು ಐವಿ ಲೈನ್ ಹಾಕಿಬಿಟ್ಟು ಒಂದು ಟ್ರೀಟ್ಮೆಂಟ್ ಕೊಟ್ಬಿಟ್ರೆ ಅದಕ್ಕಿಂತ ಮುಂಚೆನೇ ಪೇಷಂಟ್ ಸ್ಟೆಬಿಲೈಸ್ ಆಗ್ಬಿಡುತ್ತೆ. ಮಾಡಿದ್ದನ್ನ ಹೊಗಳೋದ್ರ ಜೊತೆಗೆ ಕೊಡ್ತಿರ್ತಾರೆ. ಸಡನ್ ಆಗಿ ನೀವು ಹೆಚ್ಚಿನ ಕಾಳಜಿ ನೀವು ಮಾಡ್ಬೇಕಂತ ಪರಿಸ್ಥಿತಿ ಬರುತ್ತೆ. ಮಲಮೂತ್ರದಿಂದ ಹಿಡಿದು ಎಲ್ಲವೂ ತೆಗೆದು ಇದೊಂದು ದೇವರು ಕೊಟ್ಟ ಒಂದು ನಮಗೆ ಇದು ಅಂತ ಹೇಳ್ತೀನಿ. ಯಾಕಂದ್ರೆ ಕಷ್ಟದಿಂದ ಬಂದಂತ ರೋಗಿ ಒಂದು ಈಗ ಕಾನ್ಸ್ಟಿಪೇಷನ್ ಬಂದಿದೆ, ಆ ಕಾನ್ಸ್ಟಿಪೇಷನ್ ನಾವು ಕೈಯಿಂದ ಹಾಕಿ ತೆಗಿಬೇಕಾಗ್ತದೆ.
ಇದರ ವಿಶೇಷತೆಗಳನ್ನು ಆಗಲೇ ಎಲ್ಲರೂ ಹೇಳಿದ್ದಾರೆ. ನಾನು ಬಹಳ ಡೀಟೇಲ್ ಆಗಿ ಹೇಳಲ್ಲ, ಸ್ವಲ್ಪ ವೈದ್ಯರು ಅವರ ಒಂದು ಸಂಬಂಧ ಹೇಗಿರುತ್ತೆ ಹಾಸ್ಪಿಟಲ್ ಸೆಟಪ್ ಅಲ್ಲಿ ಆಗ್ಬೋದು ಹೇಳ್ತೀನಿ. 34ರಲ್ಲಿ ಒಂದು ಯುದ್ಧ ಆಗುತ್ತೆ. ಆ ಯುದ್ಧದಲ್ಲಿ ಸುಮಾರು ಜನ ಗಾಯಾಳುಗಳಾಗ್ತಾರೆ. ಯುದ್ಧ ಅಂದ್ರೆ ಎಲ್ಲರಿಗೂ ಗೊತ್ತಿರುತ್ತೆ ನಿಮಗೆ. ಯುದ್ಧ ಅಂದ್ರೆ ಏನು? ಎರಡು ಏನಿದಾರಲ್ಲ ಇವರು ಆ ಯುದ್ಧ ಭೂಮಿಗೆ ಹೋಗಿ ನೋಡ್ತಾರೆ, ಸುಮಾರಷ್ಟು ಜನಕ್ಕೆ ಗಾಯಗಳಾಗಿರುತ್ತೆ. ಅವ್ರು ಇರ್ತಕ್ಕಂಥ ಜಾಗ ಶುಚಿ ಇರೋದಿಲ್ಲ, ಅವ್ರು ಇರ್ತಕ್ಕಂಥ ಒಂದು ಲಿವಿಂಗ್ ಕಂಡೀಷನ್ ತುಂಬಾ ಕೆಟ್ಟದಾಗಿರುತ್ತೆ. ಅದನ್ನ ನೋಡಿ ಅವ್ರು ಏನಂತಾರೆ, ಈ ರೀತಿಯಾಗಿರೋದನ್ನ ಯಾರಾದ್ರೂ ಇರ್ಲಿ, ಅವ್ರ ಗಾಯಾಳುಗಳು ನಮ್ಮ ದೇಶದವರೇ ಇರ್ಲಿ, ಬೇರೆಯವರು ಇರ್ಲಿ, ಯಾರಾದ್ರೂ ಇರ್ಲಿ, ಎಲ್ಲರಿಗೂ ನಾವು ಒಂದು ಟ್ರೀಟ್ಮೆಂಟ್ ಅನ್ನು ಕೊಡ್ಬೇಕು, ಎಲ್ಲರಿಗೂ ನಾವು ಶುಶ್ರೂಷೆಯನ್ನು ಕೊಡಬೇಕು ಅಂತ ಹೇಳಿ ಯುದ್ಧ ಮುಗಿದ ತಕ್ಷಣ ಎಲ್ಲ ಗಾಯಾಳುಗಳನ್ನ ಶುಶ್ರೂಷೆ ಮಾಡ್ತಾರೆ. ಅವ್ರಿಗೇನಾಗಿರುತ್ತಲ್ಲ, ಗಾಯ ಆಗಿರುತ್ತೆ, ಅದು ತೊಳೆದು ಅದಕ್ಕೆ ಏನ್ ಹೊಲಿಗೆ ಬೇಕಾಗಿದ್ರೆ ಹೊಲಿಗೆ ಹಾಕ್ತಾರೆ, ಇಲ್ಲ ಅಂತಂದ್ರೆ ಅದಕ್ಕೆ ಯಾರೇ ಗಾಯಾಳುಗಳಿದ್ರು ಅವರಿಗೆ ಒಂದು ಟ್ರೀಟ್ಮೆಂಟ್ ಮಾಡ್ತಾರೆ. ಅಂದ್ರೆ ಇದು ಏನ್ ಹೇಳ್ತಪ್ಪ ಅಂತಂದ್ರೆ, ಇದರಲ್ಲಿ ಅನ್ನೋದಿಲ್ಲ, ಭೇದ ಭಾವ ಇಲ್ಲ, ಯಾರೇ ಗಾಯಾಳುಗಳಿರ್ತಾರೆ ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಡ್ಬೇಕು ಅಂತ. ಇದು ಮುಂದೆ ಇದನ್ನ ರೆಡ್ ಕ್ರಾಸ್ ಸೊಸೈಟಿ ಅಂತಾನೂ ಒಂದು ಸ್ಥಾಪನೆ ಮಾಡ್ಕೊತಾರೆ. ಏನಪ್ಪ ಎಲ್ಲರ ಸರ್ಗಳು ಹೇಳ್ತಿದ್ದಂಗೆ ಮರ್ಯಾದಂತೆ ನಡೆಸುತ್ತಿರು ನೀನು ನನ್ನನ್ನು ಅಂತ ಹೇಳ್ತಾರೆ. ಅಂದ್ರೆ ಮರಣ ಇಲ್ಲ ಇವರಿಗೆ, ಇವರು ಅತ್ಯುತ್ತಮವಾದ ಮನುಷ್ಯರು ಅಂದ್ರೆ ಇರ್ಬೋದು. ಆದ್ರೂ ನಾವು ಇವತ್ತು ಅವರ ಕ್ಯಾಂಡಲ್ ಹಚ್ತೀವಿ. ಒಂದು ವಿಶೇಷ ಅವ್ರದ್ದು ಇದನ್ನ ನೋಡ್ರಿ.
ಇದನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಹೆಚ್ಚಾಗಿ ಇದನ್ನ ನರ್ಸಿಂಗ್ ಮಾಡ್ಬೇಕಂತ ತಿಳ್ಕೊಂಡ್ರೆ ಆಯ್ಕೆ ಮಾಡ್ಕೊಂಡಿರ್ತಾರೆ ಅಂತ ನನಗೆ ಅನಿಸ್ತದೆ. ನರ್ಸಿಂಗ್ ಮುಗಿಸಿದ ತಕ್ಷಣ ನೌಕರಿ ಸಿಗತ್ತೆ ಅನ್ನುವಂಥ ಭಾವನೆ ಇಲ್ಲ. BA MA pass ಆದ್ರೆ ಅಂದ್ರೆ ನೌಕರಿ ಬಹಳ ಕಷ್ಟ ಆಗತ್ತೆ, ಆದ್ರೆ ಸೆಟ್ಲ್ ಆಗತ್ತೆ ಅನ್ನೋ ಒಂದು ರೀಸನ್ ಕೂಡ ಈ ನರ್ಸಿಂಗ್ ಕೋರ್ಸ್ ಇರ್ಬೋದು ಅಂತ ನನಗೆ ಅನಿಸ್ತದೆ. ಎಸೆನ್ಷಿಯಲ್ ಸರ್ವಿಸ್ ಇದು. ಎಸೆನ್ಷಿಯಲ್ ಅಂದ್ರೆ ಅವಶ್ಯಕವಾದಂತ ಸೇವೆ ಇದು. ನೀವು ಜೀವನ ತುಂಬ, ಇಡೀ ಜೀವನ ತುಂಬ ನೀವು ನರಳಾಡೋರ ಜೊತೆಗೇ ಇರ್ಬೇಕಾಗತ್ತೆ. ಅಯ್ಯಪ್ಪ ಅಂತಿರ್ತಾನ ಅವನಂತ ಕರ್ಕೊಂಡ್ಬಂದು ಅವನ ಕಣ್ಣಾಗ ನೀರು ಬರ್ತಿರ್ತಾವ, ಬೈಕೊಂತಿರ್ತಾನ, ಹೊಡ್ಕೊಂತಿರ್ತಾನ. ಅವ್ರ ರಂಬಾಟ ಜೊತೆಗೆ ಎಲ್ಲ ನರ್ಸಿಂಗ್ ಮಾಡಿ ಹೋಗ್ತಿರ್ತಾನೆ. ಸಾರ್ಥಕತೆ, ಜೀವನದ ಸಾರ್ಥಕತೆ. ಕಣ್ಣೀರು ಹಾಕುವಂತ ಸಂದರ್ಭದಲ್ಲಿ, ನಾನು ಉಳಿಯಂಗೇ ಇಲ್ಲ ಅಂತ ಸಂದರ್ಭದಲ್ಲಿ ಅವ ಜೀವಂತವಾಗಿ ಮತ್ತೆ ತನ್ನ ದಿನನಿತ್ಯದ ಕಾರ್ಯವನ್ನು ಮಾಡಿ ತನ್ನ ಕಾಯಕದಿಂದ ಚಲೋ ಆದಾಗ ತನ್ನ ಬದುಕಿಸಿದ್ರು ಒಬ್ಬ ಡಾಕ್ಟರ್, ಒಬ್ಬ ನರ್ಸ್ ಅನ್ನೋದನ್ನ ಯಾವತ್ತೂ ಕೂಡ ಆತ ಜೀವನ ತುಂಬಾ ನೆನಪಿಟ್ಟಿರ್ತಾನೆ. ಅಂತ ಅತ್ಯಂತ ಅವಶ್ಯಕವಾದಂತ ಒಂದು ಸೇವೆ ನರ್ಸ್ಗಳಾದಂಥವರಿಗೆ ಅಂತ ಹೇಳಿದ್ರು. ಕರುಣೆ ಮತ್ತು ಕೌಶಲ್ಯ ಬೇಕು ಮತ್ತು ಒಂದು ಕರುಣೆ ಇರಬೇಕು. ಮನುಷ್ಯನಿಗೆ ಹೆಚ್ಚಿನ ಜ್ಞಾನವನ್ನು ತಂದುಕೊಡ್ಬೇಕು. ನಾ ಏನಾದ್ರೂ ಮಾಡಿ ಅವನನ್ನು ಬದುಕಿಸ್ಬೇಕು ಅನ್ನುವಂಥ ಕರುಣೆ ಇತ್ತಂದ್ರೆ ಹೆಚ್ಚು ಹೆಚ್ಚು ಜ್ಞಾನವನ್ನು ಪಡೆದು ಆ ಮನುಷ್ಯ ಆತನಿಗೆ ಒಳ್ಳೇದು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಹೆಚ್ಚಿನ ಜ್ಞಾನ ಪಡೀಲಿಕ್ಕೆ ಅವನು ಮನಸ್ಸೇ ಮಾಡಲ್ಲ. ಹಾರ್ಟ್ ಅನ್ನೋ ಎಸೆನ್ಷಿಯಲ್, ಹಾರ್ಟ್ ಎಸೆನ್ಷಿಯಲ್ ಅಂತ ಹಾರ್ಟ್ ಅನ್ನೋದು ಬಹಳ ಮುಖ್ಯ. ಮಕ್ಕಳಲ್ಲಿ ಮಾತ್ರ ಇರ್ಬೋದು, ಹೆಣ್ಮಕ್ಳಲ್ಲೇ ಇರ್ಬೋದು. ಅದಕ್ಕಾಗಿ ಹೆಚ್ಚಾಗಿ ಗಿಫ್ಟ್ ಆಫ್ ನೇಚರ್ ಏನಂದ್ರೆ ಹೆಣ್ಣು ಮಕ್ಕಳಲ್ಲಿ ಹೆಚ್ಚು ಮಾತೃ ಹೃದಯ ಇರುತ್ತೆ.
ಅದು ಗಿಫ್ಟ್ ಆಫ್ ನೇಚರ್, ಸಹಜ. ಇದು ಒಂದು ತಪಸ್ವಿಗಳ ಜಾಗ ಇದು. ಇಳಕಲ್ಲು ಹುನಗುಂದ ವಿಜಯ ಮಹಾಂತೇಶ್ವರಿಗಳ ತಪಸ್ವಿಗಳ ಜಾಗ ಇದು. ಯಾಕಂದ್ರೆ ಎಲ್ಲ ವಿದ್ಯಾರ್ಥಿಗಳಿಗೂ ಭವಿಷ್ಯ ಒಳ್ಳೆಯದಾಗುತ್ತೆ. ಅವ್ರು ಆರ್ಟ್ಸ್ ಕಲೀಲಿ, ಸೈನ್ಸ್ ಕಲೀಲಿ, ಅವ್ರು ಏನೈತೆ ಅದನ್ನ ಕಲಿತ್ರ, ಏನ್ ಕಲ್ತಿರ್ತಾರ ಅದ್ರ ಮೇಲಿಂದ ಭವಿಷ್ಯ ಅವ್ರಿಗೆ ಉಜ್ವಲ ಆಗುತ್ತೆ. ಅದಕ್ಕಾಗಿ ಅಂತ ಸಂಸ್ಥೆಗೆ ಪ್ರವೇಶ ಪಡೆದಿದೆ ಅಂದ್ರೆ ನೀವು ನಿಜವಾಗಿಯೂ ಕೂಡ ನಿಮ್ಮ ಭವಿಷ್ಯ ಉಜ್ವಲ ಆಗ್ತತಿ ಅಂತ ನನಗ ಭರವಸೆ ಇದೆ. ಅದರ ಜೊತೆಗೆ ನಿಮಗೆ ಇನ್ನೊಂದು ಏನ್ ಹೇಳ್ಬೇಕು ಅಂತ ಅಂದ್ರೆ ಬಹಳ ಶಿಸ್ತಿನ ಸಂಸ್ಥೆ. ನಮ್ಮ ಚೇರ್ಮನ್ ಆಯ್ತು, ನಮ್ಮ.
We first of all start by giving glory to the Almighty God for making today's occasion a resounding success.
ಶುಭಾರಂಭದ ಉದ್ಘಾಟಕರಾದ ಪರಮಪೂಜ್ಯ ಶ್ರೀ ಗುರು ಮಹಂತ ಸ್ವಾಮೀಜಿಯವರ ಪಾದಗಳಿಗೆ ನಮಿಸುತ್ತಾ, ಅವರು ನಮಗೆ ನೀಡಿರುವ ಅದ್ಭುತ ಗಳಿಗೆ ಮತ್ತು ಅವರು ನಮಗೆ ನೀಡಿರುವ ಆಶೀರ್ವಚನಕ್ಕೆ ಗೌರವಿಸುತ್ತಾ, ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಎಂದು ಕೇಳಿಕೊಳ್ಳುತ್ತಾ, ಅವರಿಗೆ ನಮ್ಮ ಕಾಲೇಜಿನ ಪರವಾಗಿ ಮತ್ತು ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ.
ಅತ್ಯುತ್ತಮವಾದ ಸರ್ವಿಸ್ ಎಲ್ಲಿ ಹುನಗುಂದಾಗಿರ್ಬೋದು, ಬಾಗಲಕೋಟೆ ಸುತ್ತಮುತ್ತ ಹಳ್ಳಿಗಳಲ್ಲಿ ಎಲ್ಲ ಒಂದು ಒಳ್ಳೆ ಸರ್ವಿಸ್ ಕೊಡ್ತಿದ್ದಾರೆ. So thank you very. ಅವರಾದ್ರೂ ಅಷ್ಟೇ, ಒಂದೇ ಮಾತು.